ತಾವೇ ಮಗಳಿಗೆ ಜಡೆ ಎಣೆದು ತಲೆ ತುಂಬ ಹೂ ಮುಡಿಸಿ ನಿನ್ನ ಹಸಿರು ಸೀರೆ ಉಟ್ಕೋ ಎಂದು ಹೇಳಿದರು. ತಾಯಿಯ ದೃಷ್ಟಿಯಲ್ಲಿ ಚೆನ್ನ ಎನಿಸಿಕೊಂಡಿದ್ದ ಆ ಸೀರೆ ವಸಂತಾಳಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಹಾಗೆಂದು ಅವರ ಎದುರಿಗೆ ಹೇಳಲು ಇಷ್ಟವಿಲ್ಲದೆ ಯಾವ ಉತ್ತರವನ್ನು ಕೊಡದೆ ಸುಮ್ಮನೆ ಇದ್ಲು. ಎಂದು ಅತ್ತಿಗೆ ಅವಳ ಕಡೆ ಅವಳ ಹತ್ತಿರ ಕೂಗಿ ಮುಖ ದಪ್ಪಗೆ ಮಾಡಿಕೊಂಡು, ಇವರೆಲ್ಲ ಯಾಕಾದರೂ ಬರ್ತಾರೋ ಎಂದು ಗೊಣಗಿದ್ಲು. ಒಳಗೆ ಅತಿಥಿಗಳಿಗಾಗಿ ತಿಂಡಿ ತಯಾರಿಸುತ್ತಿದ್ದ ವಿಮಲ ಏನಾಯಿತು ಎಂದು ವಿಚಾರಿಸಿದ್ಲು. ಆ ಹಸಿರು ಸೀರೆ ಉಟ್ಕೋಬೇಕಂತೆ ಅಮ್ಮ ಹೇಳ್ತಿದ್ದಾಳೆ. ಗುಂಡು ಗುಂಡಾಗಿ ಅದನ್ನು ಉಟ್ರೆ ಏನು ಚೆಂದ ಹೇಳಿ. ನಿನಗೆ ಇಷ್ಟವಾದದ್ದು ಉಟ್ಕೋ, ನಾನು ಅಮ್ಮನಿಗೆ ಹೇಳ್ತೀನಿ. ಅವಳು ಬೇಸರ ಮಾಡಿಕೊಂಡ್ರೆ ಕಾಯಿಲೆ ಅವಳಿಗೆ ಯಾಕೆ ತೊಂದರೆ ಕೊಡ್ತೀರಾ ಅಂತ ಅಪ್ಪ ಒಂದು ಕಡೆ ಕೂಗಾಟ. ನಿನ್ನ ಅಲಂಕಾರವೆಲ್ಲ ಮುಗಿಸು, ಕೊನೆಯಲ್ಲಿ ಸೀರೆ ಉಟ್ಕೊಂಡ್ರೆ ಸರಿ, ಆಮೇಲೆ ಅವರ ಎದುರಿಗೆ ಹೋಗಲೇಬೇಡ. ನಾನು ಕೂಗುವರೆಗೂ ನಿನ್ನ ರೂಮ್ನಲ್ಲೇ ಇರು ಅತ್ತಿಗೆ ಸಲಹೆ ಕೊಟ್ಲು. ಅಮ್ಮ ಕೂಗ್ತಾನೆ ಇರ್ತಾಳಲ್ಲ, ಕೂಗ್ಲಿ ಬಿಡು, ನಾನವರಿಗೆ ಉತ್ತರ ಕೊಡ್ತೀನಿ. ಅತ್ತಿಗೆಯ ಭರವಸೆಯನ್ನು ಪಡೆದು ವಸಂತ ಕುಣಿಯುತ್ತಲೇ ತನ್ನ ಕೋಣೆಯನ್ನು ಸೇರಿ ಮನಸ್ಸು ದಣಿಯುವಂತೆ ಅಲಂಕರಿಸಿಕೊಂಡಿದ್ಲು. ಹೃದಯ ಯಾವುದೋ ನಿರೀಕ್ಷೆಯಿಂದ ಕಾತರಗೊಂಡಿತು. ಮಧ್ಯಸ್ಥಿಕೆ ವಹಿಸಿ ಓಡಾಡುತ್ತಿದ್ದ ಇವರ ನೆಂಟರು, ಅಮ್ಮ ಹುಡುಗ ಮನ್ಮಥನಂತಿದ್ದಾನೆ, ನೀನು ಚಂದುಳ್ಳಿ ಹುಡುಗಿ, ಆದರೂ ಚೆನ್ನಾಗಿ ಸಿಂಗಾರ ಮಾಡ್ಕೊ, ಅವನು ಒಂದೇ ನೋಟಕ್ಕೆ ಸುಸ್ತಾಗಬೇಕು ಎಂದಿದ್ದ. ಬಿಳಿಯ ಕ್ರೇಪ್ ಸೀರೆಯಲ್ಲಿ ವಸಂತ ನಿಜವಾಗಿ ವಸಂತ ಲಕ್ಷ್ಮಿಯಂತೆ ಕಾಣಿಸುತ್ತಿದ್ದಾಳೆಂದು ಆತನೇ ಆಮೇಲೆ ಹೇಳಿದ. ಅತ್ತಿಗೆ ಕರೆದಾಗ ಹೊರಗೆ ಬಂದ ವಸಂತ ತಾಯಿಯತ್ತ ನೋಡಲೇ ಇಲ್ಲ. ಅತ್ತಿಗೆ ಪಕ್ಕದಲ್ಲಿ ಕುಳಿತು ಮಿಂಚಿನಂತೆ ನೋಟ ಹಾರಿಸಿ ಎದುರಿಗೆ ಕುಳಿತಿದ್ದವರನ್ನು ನೋಡಿದ್ಲು. ಕೂಡಲೇ ನೋಟ ನೆಲದತ್ತ ತಿರುಗಿತು. ಅಬ್ಬಾ, ಅದೆಂತಹ ನೋಟ! ಬಂದಿದ್ದವರು ಇಬ್ಬರೇ, ಶಿವಸ್ವಾಮಿ ಮತ್ತು ಅವನ ಚಿಕ್ಕಪ್ಪ. ಹುಡುಗ ಬಾಯಿ ಬಿಡಲೇ ಇಲ್ಲ. ಬಾಯಿಯ ಶಕ್ತಿಯನ್ನು ಕಣ್ಣಿಗೆ ವಹಿಸಿಕೊಟ್ಟು ಕೃತಕನಾದಂತೆ ಕುಳಿತಿದ್ದ. ಚಿಕ್ಕಪ್ಪನೇ ಒಂದೆರಡು ಮಾತನಾಡಿದ್ರೂ ಹುಡುಗಿ ಕಲ್ತಿದ್ದಾಳೇನು? SSLCಗೆ ಕಟ್ಟಿದ್ದಾಳೆ, ಪರವಾಗಿಲ್ಲ. ಸಂಗೀತ ಕಲಿಸಿದ್ದೀರಾ? ಅದೇನು ಕೇಳ್ತೀರಿ, ನಮ್ಮ ಮಹೇಶನಿಗಿಂತ ಸಂಗೀತ ಕೇಳೋಕೆ ಕೂತ್ರೆ ಊಟ ತಿಂಡಿ ಒಂದು ಬೇಡ. ಈ ಊರಲ್ಲಿ ಯಾವ ಸಂಗೀತವೇ ಆಗಲಿ ಅವನಿಲ್ಲದೆ ನಡೆಯೋದೇ ಇಲ್ಲ. ಅಣ್ಣನ ಜೊತೆಗೆ ತಂಗಿನೂ ಹೋಗ್ತಾಳೆ. ಸುಬ್ಬಣ್ಣ ಹೆಂಡತಿಯ ಕೆಂಗಣ್ಣು ಲೆಕ್ಕಿಸದೆ ನಗುತ್ತಲೇ ಹೇಳಿದ್ರು. ಬಂದಿದ್ದವರು ಆ ಮಾತಿಗೆ ನಕ್ಕಿದ್ರು. ಆದರೆ ಚಿಕ್ಕಪ್ಪ ಅಷ್ಟಕ್ಕೆ ಬಿಡಲಿಲ್ಲ. ಮತ್ತೆ ಕೇಳಿದ್ರು, ಮನೆ ಕೆಲಸ ಕಲಿಸಿದ್ದೀರಾ? ನಿಮ್ಮ ಹುಡುಗಿ ಬರುವಾಗಲೇ ಸೌಟ್ ಹಿಡಿದೇ ಬರಬೇಕು. ಮನೆಯಲ್ಲಿ ದೊಡ್ಡವರಿಲ್ಲ, ಬಂದ ಕೂಡಲೇ ಅವಳೇ ಯಜಮಾನಿ.
ಹೋ, ಕೆಲಸ ಕಲಿಯೋದು ಎಷ್ಟು ಹೊತ್ತು? ದಿನವೂ ನಮಗೆಲ್ಲ ತಿಂಡಿ ಕಾಫಿ ತಂದುಕೊಡೋಳು ವಸಂತಾನೆ. ಸುಬ್ಬಣ್ಣ ಸೋಲು ಒಪ್ಪದೆ ಅದೇ ವರಸೆಯಲ್ಲಿ ಮಾತು ಮುಂದುವರೆಸಿದ್ರು. ಹೀಗೆ ನಡೆದಿತ್ತು ವಧು ಪರೀಕ್ಷೆ. ವರನ ವಿಚಾರ ಹೆಚ್ಚು ಗೊತ್ತಿಲ್ಲ. ಹುಡುಗ BCom ಮಾಡಿಕೊಂಡು ಬ್ಯಾಂಕಿನಲ್ಲಿ ಕೆಲಸದಲ್ಲಿದ್ದಾನೆ ಅಂತ ಮಧ್ಯಸ್ಥರು ತಿಳಿಸಿದ್ದು. ಎರಡು ಪಕ್ಷಕ್ಕೂ ಹೆಚ್ಚು ಚರ್ಚೆ ಬೇಕಿರಲಿಲ್ಲ. ಹುಡುಗ ಅಲ್ಲೇ ತನ್ನ ಒಪ್ಪಿಗೆ ತಿಳಿಸಿದ. ಮನೆಯಲ್ಲಿ ಸಂತಸದ ಹೊನಲು ಹರಿಯಿತು. ನೆಂಟರು ಸ್ನೇಹಿತರು ಎಲ್ಲರೂ ಮನೆ ತುಂಬ ಸೇರಿ ಮಂಗಳ ಕಾರ್ಯಕ್ಕೆ ನೆರವಾದರು. ಗಂಡನ ರೂಪದ ಹೊಗಳಿಕೆ ಕೇಳಿ ವಸಂತ ಹಿಗ್ಗಿದ್ಲು. ದಪ್ಪವಾದ ಹಾರವನ್ನು ಎತ್ತಿ ಅವನಿಗೆ ಹಾಕುವಾಗ ಕೈ ನಡುಗುತ್ತಿತ್ತು. ಅವಳನ್ನೇ ನೋಡುತ್ತಿದ್ದ ಶಿವಸ್ವಾಮಿ ಕುರುಬಿನಂತಹ ನೋಟ, ಎದುರಿಗೆ ಸಿಕ್ಕಿ ಓಡಲು ತವಕಿಸುತ್ತಿರುವ ಹರಣಿಯನ್ನು ನೋಡುವ ಬೇಟೆಗಾರನ ನೋಟದಂತೆ ಕ್ರೌರ್ಯದಿಂದ ತುಂಬಿ ಹರಿಯುವಂತಿತ್ತು. ಕೆಂಪು ಎರಚುವ ದೊಡ್ಡ ಕಣ್ಗಳು. ಅವನ ರೂಪವನ್ನು ಹೊಗಳುವವರು ಆ ಕಣ್ಗಳನ್ನು ನೋಡಲಿಲ್ವೋ ಅಥವಾ ಅವನು ಅವರನ್ನು ದಿಟ್ಟಿಸಿ ನೋಡಲಿಲ್ವೋ? ಅವನ ನೋಟದ ಕೇಂದ್ರವಾಗಿದ್ದ ವಸಂತ ಯಾವುದೋ ಕಾಣದ ಭಯದಿಂದ ತತ್ತರಿಸಿದ್ಲು. ಹೇಗೋ ಹಾರವನ್ನು ಅವನ ಕೊರಳಿಗೆ ಹಾಕಿದವಳು ಪುನಃ ಅವನ ನೋಟವನ್ನು ಎದುರಿಸುವ ಸಾಹಸ ಮಾಡಲಿಲ್ಲ. ಮದುವೆ ಮುಗಿಸ್ಕೊಂಡು ಶಿವಸ್ವಾಮಿ ಹೊರಟೋದ. ಒಂದೆರಡು ಸಲ ದುಡ್ಡಿಗಾಗಿ ಮಾವನಿಗೆ ಕಾಗದ ಬರೆದಿದ್ದಾನೆಂದು ಮನೆಯಲ್ಲಿ ಮಾತನಾಡ್ಕೊಂಡಿದ್ದ ವಸಂತಾಳ ಕಿವಿಗೆ ಬಿದ್ದಿತು. ಸಂಬಳಕ್ಕೆ ಕೈ ಒಡ್ಡೋದು ಅವಮಾನದಂತೆ ಇದ್ದ ಕೆಲಸ ಬಿಟ್ಟು ಬಿಸ್ನೆಸ್ ಮಾಡ್ತಿದ್ದಾನೆ ಅಂತ ಎಂತ ಮಾತನಾಡ್ಕೊಂಡಿದ್ರು. ಮಗಳ ಮದುವೆ ನೋಡಿ ಸಂತೃಪ್ತರಾದ ತಾಯಿ ತಮ್ಮನ್ನು ಕಾಡುತ್ತಿದ್ದ ರೋಗಕ್ಕೆ ತಮ್ಮನ್ನು ಒಪ್ಪಿಸ್ಕೊಂಡ್ರು. ಸಾವಿನ ಸುದ್ದಿ ಹೊತ್ತ ಪತ್ರ ಬಂದಾಗಲೂ ಶಿವಸ್ವಾಮಿ ಬರಲಿಲ್ಲ. ಬಿಡುವಿಲ್ಲದ ತನ್ನ ಕಾರ್ಯ ಅಸಹಾಯಕತೆಯನ್ನು ತೋಡಿಕೊಂಡು ಮಾವನಿಗೂ ಹೆಂಡತಿಗೂ ಪತ್ರ ಬರೆದ. ಅದೇ ಮೊದಲಾಗಿ ಹೆಂಡತಿಗೆ ಕಾಗದ ಬರೆಯಲು ಆರಂಭವಾಗಿ ಮುಂದೆಯೂ ಆಗಾಗ ಪತ್ರ ಬರೆಯುತ್ತಿತ್ತು. ಎಂಥ ರಸ ತುಂಬಿದ ಪತ್ರಗಳು! ಕೋಣೆಯ ಬಾಗಿಲು ಹಾಕ್ಕೊಂಡು ಏಕಾಂತದಲ್ಲಿ ಅದನ್ನು ಓದುವಾಗ ನಾಚಿ ಮುಖವೆಲ್ಲ ಕೆಂಪಾಗುವುದಿತ್ತು ಅವಳಿಗೆ. ಆದರೆ ಅದು ಹಳೆಯ ಮಾತು. ಈಗೀಗ ಬರುತ್ತಿದ್ದ ಕಾಗದ ಅವಳಿಗೆ ಯಾವ ಸಮಾಧಾನವನ್ನು ಕೊಡಲಿಲ್ಲ. ಯಾಂತ್ರಿಕವಾಗಿ ಉತ್ತರ ಕೊಡುತ್ತಿದ್ಲು. ಅವಳ ಹೃದಯದಲ್ಲಿ ಸಂಶಯದ ಬಿರುಗಾಳಿಯನ್ನೇ ಎಬ್ಬಿಸುತ್ತಿತ್ತು ಆ ಕಾಗದಗಳು. ಹಳೆಯ ನೆನಪಿನ ಅಲೆಯ ಹೊಡೆತಕ್ಕೆ ಸಿಕ್ಕಿ ತತ್ತರಿಸಿದ ವಸಂತ ಹಾಸಿಗೆಯ ಸುರುಳಿಯನ್ನೇ ಅಪ್ಪಿಕೊಂಡು ಕಣ್ಮುಚ್ಚಿದ್ಲು. ಕಣ್ಣಿನಿಂದ ಉರುಳಿದ ನೀರು ಕೆನ್ನೆಯ ಮೇಲೆ ಹರಿಯಿತು.
ಪುಣೆಯ ನಿಲ್ದಾಣದಲ್ಲಿ ರಮೇಶ್ ಅಣ್ಣನಿಗಾಗಿ ಕಾಯುತ್ತಾ ನಿಂತಿದ್ದ. ಅವನ ಮುಖ ಕಾಣಿಸುತ್ತಲೇ ಮಹೇಶ್ ಕಿಟಕಿಯಿಂದ ಕೈ ಬೀಸಿದ. ಜನ ಪ್ರವಾಹವನ್ನು ಜನರಿಗೆ ಇಳಿಯೋದಕ್ಕೂ ಅವಕಾಶ ಕೊಡದೆ ನುಗ್ಗುತ್ತಿದ್ದ ಕೂಲಿಯವರನ್ನು ದಾಟಿಕೊಂಡು ಹೊರಗೆ ಬರಬೇಕಾದ್ರೆ ಮಹೇಶನಿಗೆ ಪ್ರಯಾಸವೇ ಆಯಿತು. ಟ್ಯಾಕ್ಸಿ ಮಾಡಿಕೊಂಡು ಮನೆಗೆ ಹೋದಾಗ ಬಾಗಿಲಿನಲ್ಲೇ ರಮೇಶನ ಹೆಂಡತಿ ನಗು ಮೊಗದಿಂದ ಸ್ವಾಗತಿಸಿದ್ಲು. ಸುಶೀಲಾ, ನಮ್ಮ ಅಣ್ಣ ಮಹೇಶ, ಬನ್ನಿ, ನಿಮ್ಮದೇ ಮನೆ. ಇಷ್ಟು ದಿನಕ್ಕೆ ನಿಮ್ಮನ್ನು ನೋಡಿ ನನಗೆ ಬಹಳ ಸಂತೋಷವಾಗಿದೆ. ಸುಶೀಲಾ ಇಂಗ್ಲಿಷ್ನಲ್ಲಿ ನಯವಾಗಿ ಮಾತನಾಡಿದ್ಲು. ನನಗೆ ಕನ್ನಡ ಬರಲ್ಲ, ಕಲಿಯಲು ಅವಕಾಶವೂ ಆಗಿಲ್ಲ ಎಂದು ಸಂಕೋಚದಿಂದಲೇ ಹೇಳಿದ್ಲು. ಸುಶೀಲಾ ತೆಳ್ಳಗೆ ಎತ್ತರವಾಗಿದ್ಲು. ಹಾಳು ಬೆಳಪಿನ ಬಣ್ಣ. ಎಡಗಡೆ ತೆಗೆದಿದ್ದ ಪೈತಲೆಯ ತುದಿಯಲ್ಲಿ ಸಿಂಧೂರ ಕಾಣಿಸುತ್ತಿತ್ತು. ಮುತ್ತಿನ ಓಲೆ, ಮುತ್ತಿನ ಬಳೆ ಉಟ್ಟಿದ್ದ ಬಿಳಿಯ ಸೀರೆಗೆ ಹೊಂದಿಕೊಂಡು ಚೆನ್ನಾಗಿ ಕಾಣಿಸುತ್ತಿತ್ತು. ಮುಖದ ಮೇಲೆ ದರ್ಪದೊಡನೆ ಕೂಡಿದ್ದ ಸುಸಂಸ್ಕೃತವಾದ ತೇಜಸ್ಸು. ದಣಿದು ಬಂದಿದ್ದ ಮಹೇಶನಿಗೆ ಸ್ನಾನವಾದ ಮೇಲೆ ಹಿತವೆನಿಸಿತು. ಮಾಡಿದ ಅಡಿಗೆಯನ್ನು ಮೇಜಿನ ಮಧ್ಯದಲ್ಲಿ ಇಟ್ಕೊಂಡು ಮೂವರು ಊಟಕ್ಕೆ ಕುಳಿತರು. ಚಪಾತಿ, ಪಲ್ಯ, ಮೊಸರು, ಸಾರು, ಹುಳಿ ಎಲ್ಲ ಇದ್ದವು. ಸಂಕೋಚದ ಸೊಕ್ಕಿಲ್ಲದೆ ಸುಶೀಲಾ ಭಾವನೊಡನೆ ಸರಳವಾಗಿ ನಗು ನಗುತ್ತಾ ಮಾತನಾಡಿದ್ಲು. ಕಲಿತವರ ಸ್ವಚ್ಛಂದ ನಡೆ ನುಡಿ ಮಹೇಶನಿಗೆ ಇಷ್ಟವಾಯಿತು. ರೂಪಸಿಯಾದ ಹುಡುಗಿ ಮನೆ ಒಡತಿಯಾಗಿ ಬಂದವರೊಡನೆ ಎಷ್ಟು ನಯವಾಗಿ ವರ್ತಿಸುತ್ತಾಳೆ. ಆ ಮೋಹಕ ನಗು, ಮಿಂಚು ಕಣ್ಗಳು. ರಮೇಶ್ ಆ ಹುಡುಗಿಗೆ ಮಾರು ಹೋಗಿದ್ದು ಆಶ್ಚರ್ಯವಲ್ಲ. ಓದು ಮುಗಿಸಿದ ರಮೇಶ್ ಕೆಲಸಕ್ಕಾಗಿ ಪುಣೆಗೆ ಬಂದಾಗ ಸುಶೀಲಾ ತಂದೆಯ ಪರಿಚಯ ಸ್ನೇಹಕ್ಕೆ ತಿರುಗಿದಾಗ ಮನೆಗೂ ಆಗಾಗ ಹೋಗ್ತಿದ್ದ. ಕನ್ನಡ ನಾಡಿನ ತರುಣನ ಮೇಲೆ ಮಗಳ ಒಲವು ತಿರುಗಿದುದನ್ನು ಗುರುತಿಸಿದ ತಂದೆ ತಾಯಿಯರು ಅಡ್ಡಿ ಮಾಡಲಿಲ್ಲ. ರಮೇಶನಂಥ ಸುಂದರ ಸದೃಢನಾದ ವಿದ್ಯಾವಂತ ತರುಣನನ್ನು ಬೇಡವೆನ್ನುವಷ್ಟು ಮೂರ್ಖರಲ್ಲ ಅವರು. ರಮೇಶನಿಗೆ ತನ್ನ ಮನೆಯವರ ಒಪ್ಪಿಗೆ ಸಿಗಲಾರದೆನಿಸಿತು. ಆದರೂ ಪ್ರೀತಿಯ ಬಳ್ಳಿ ಕಾಲಿಗೆ ತೂಡಿರುವಾಗ ಬಿಡಿಸಿಕೊಳ್ಳುವುದು ಸುಲಭವೂ ಆಗಿರಲಿಲ್ಲ. ತಂದೆಯ ಒಪ್ಪಿಗೆಯನ್ನು ಕೇಳಿ ಕಾಗದ ಬರೆದಾಗ ಅವನಿಗೆ ದೊರೆತದ್ದು ನಿರಾಸೆ. ಸುಬ್ಬಣ್ಣ ಕಾಗದ ಹಿಡಿಯುವಷ್ಟು ಕೋಪವನ್ನು ಕಾರಿ ಆ ಮದುವೆಯನ್ನು ನಿಷೇಧಿಸಿದ್ರು. ರಮೇಶ್ ಮತ್ತೆ ಬರೆದು, ಮದುವೆ ನಿಶ್ಚಯವಾಗಿದೆ, ಮಾತಿನಿಂದ ಹಿಂದೆ ಹೋಗುವಂತಿಲ್ಲ, ನಿಮ್ಮ ಆಶೀರ್ವಾದ ಬೇಡವೇ? ನೀವು ಅಪ್ಪಣೆ ಕೊಟ್ಟರೆ ಮದುವೆ ಮುಗಿಸ್ಕೊಂಡು ಊರಿಗೆ ಬಂದು ನಿಮ್ಮನ್ನು ಕಾಣುವ ಆಸೆ ಇಬ್ಬರಿಗೂ ಇದೆ. ಸುಶೀಲಾ ತನ್ನ ಹೊಸ ಬಂಧುಗಳನ್ನೆಲ್ಲ ಕಾಣಲು ಆತುರಳಾಗಿದ್ದಾಳೆ. ಸುಬ್ಬಣ್ಣ ಅದಕ್ಕೆ ಉತ್ತರ ಕೊಡಲಿಲ್ಲ. ಯಾಕಣ್ಣ ಊಟ ಸರಿಯಾಗಿ ಮಾಡ್ತಾ ಇಲ್ಲ? ಚಪಾತಿ ಇಡ್ಸದಿದ್ರೆ ಅನ್ನ ತಗೋಬೋದಲ್ಲ? ಸುಶೀಲಾಗೆ ನಮ್ಮ ಕಡೆ ಸಾರು ಹುಳಿ ಮಾಡೋದನ್ನು ನಾನೇ ಕಲಿಸಿದ್ದೀನಿ.
ಚಪಾತಿ ಸೇರದೆ ಏನು? ಏನೋ ಯೋಚನೆ ಮಾಡ್ತಾ ಇದ್ದೆ. ಅಮ್ಮ ಇದ್ದಿದ್ರೆ ಈ ಸೊಸೆನ ಮನೆ ತುಂಬಿಸ್ಕೊಂಡು ಸಂತೋಷ ಪಡ್ತಿದ್ಲು. ನೀ ಮಾಡಿದ ಕೆಲಸದಲ್ಲಿ ಅವಳು ಎಂದೂ ತಪ್ಪು ಕಂಡಿರಲಿಲ್ಲ. ಆ ಪುಣ್ಯ ನಾವು ಕೇಳಿ ಬರಲಿಲ್ಲ. ರಮೇಶನ ಕಣ್ಗಳು ನೀರಿನಲ್ಲಿ ತೇಲಿದವು. ನೀ ಅಡಿಗೆ ಕಲ್ತಿದ್ದು ಯಾವಾಗ ಮಹಾರಾಯ? ಇಷ್ಟು ಬೇಗ ಮರೆತು ಹೋಯ್ತಾ? ಅತ್ತಿಗೆ ಬರುವ ಮೊದಲು ಅಮ್ಮ 3 ದಿನ ರಜೆ ಪಡೆದಾಗ ನಾನು ನೀನು ಮಾಡ್ತಿರ್ಲಿಲ್ವೇ? ಮೂವರು ಮೆಲುವಾಗಿ ನಕ್ಕರು. ವಾತಾವರಣ ಮತ್ತೆ ತಿಳಿಯಾಯಿತು. ಸುಶೀಲಾಗಾಗಿ ಮಾತು ಇಂಗ್ಲಿಷ್ನಲ್ಲೇ ನಡೆದಿತ್ತು. ವಸಂತ ಹೇಗಿದ್ದಾಳೆ? ಇವರು ಬಹಳ ನೆನ್ಸ್ಕೊಳ್ತಾರೆ. ಸುಶೀಲಾ ಕೇಳಿದ್ಲು. ಚೆನ್ನಾಗಿದ್ದಾಳೆ, ಅವಳಿಗಾಗೆ ಬಂದದ್ದು. ನೀನು ನಮ್ಮನೆ ಸೇರಿದ ಹುಡುಗಿ ತಾನೆ? ಮಹೇಶ್ ನಿಧಾನವಾಗಿ ವಸಂತಾಳ ಗಂಡನ ವಿಷಯವನ್ನೆಲ್ಲ ವಿವರಿಸಿದ. ಚೇಚೆ, ಎಂತಹ ಮನುಷ್ಯರಪ್ಪ! ಸುಶೀಲಾ ಮರಗಿದಳು. ಅದೇನೋ ಆಯಿತು. ಮುಂಬಯಿಯ ಸಮುದ್ರದಲ್ಲಿ ಅವರನ್ನು ಹುಡ್ಕೋದೆಲ್ಲಿ? ಅಲ್ಲದೆ ನೀನು ಹೊಸಬ. ನೀನು 2 ದಿನ ರಜೆ ಹಾಕಿ ಬರಲು ಸಾಧ್ಯವೇ? ಮಹೇಶ್ ಸಂಕೋಚದಿಂದಲೇ ಕೇಳಿದ. ಅವರನ್ನು ಮನೆಯಿಂದ ದೂರ ಮಾಡಿ ಈಗ ಮನೆಯ ತೊಂದರೆಗೆ ಅವರ ಸಹಾಯ ಕೇಳೋದಾದರೂ ಹೇಗೆ? ಎಂಥ ಮಾತಿದು? ವಸಂತ ನನಗೆ ತಂಗಿಯಲ್ವೇ? ಹಾಗಾದರೆ ನಾಳೆ ಹೋಗೋಣವೇ? ಮಹೇಶ್ ಆತುರ ತೋರಿಸಿದ. ಹೋ, ಹೋಗೋಣ. ರಮೇಶ್ ತನ್ನ ಕಾತುರ ಕಡಿಮೆ ಇಲ್ಲವೆಂದು ವ್ಯಕ್ತಪಡಿಸಿದ. ಅಪರೂಪಕ್ಕೆ ಬಂದಿದ್ದಾರೆ ಅವರು. ಇಲ್ಲಿ 4 ದಿನ ಇರಲಿ. ಪುಣೆ ತೋರಿಸಲ್ವೇ ಅವರಿಗೆ? ಪಾರ್ವತಿ ಬೆಟ್ಟ, ಅರಮನೆ, ಕಾಲೇಜು ಇಷ್ಟಾದರೂ ತೋರಿಸದೆ? ಈಗ ಬಿಡುವಿಲ್ಲ ತಂಗಿ, ಮನಸ್ಸು ಸಮಾಧಾನವಿಲ್ಲ. ಇನ್ನೊಂದು ಸಲ ವಿಮಲಾಳನ್ನು ಕರ್ಕೊಂಡು ಬರ್ತೀನಿ. ನಿಜವಾಗಿ? ಸಂತಸದಿಂದ ಕೇಳಿದ್ಲು ಸುಶೀಲಾ. ನಿಜವಾಗಿ ರಾಜು, ಈ ಜನ ಈ ರೈಲು ನೋಡಿದ್ರೆ ಕುಣಿದಾನ. ಸದ್ಯ ಮೊದಲು ನಾನು ಬಂದ ಕೆಲಸ ಆಗಲಿ. ಮಧ್ಯಾಹ್ನದ ಗಾಡಿಗೆ ಇಬ್ಬರು ಹೊರಟಾಗ ಸುಶೀಲಾ ನಿಮ್ಮ ಕೆಲಸದಲ್ಲಿ ಯಶಸ್ಸು ದೊರೆಯಲಿ ಎಂದು ಮನಪೂರ್ವಕವಾಗಿ ಹರಸಿದ್ಲು. ಅಲ್ಲದೆ ಬರುವಾಗ ಇಲ್ಲಿ ಇಳಿಬೇಕು, ನೆಟ್ಟಗೆ ಹೋಗ್ಬಿಡಬೇಡಿ ಎಂದು ಮಹೇಶನಿಗೆ ಹೇಳಲು ಮರೆಯಲಿಲ್ಲ. ಮುಂಬೈಯಲ್ಲಿ ಒಂದು ಹೋಟೆಲ್ನಲ್ಲಿ ಅವರು ಇಳಿದುಕೊಂಡ್ರು. ರಮೇಶನ ಸ್ನೇಹಿತರು ಒಬ್ಬಿಬ್ಬರು ಅಲ್ಲಿದ್ದರು. ತಾವು ಬಂದಿರುವ ಕೆಲಸವನ್ನು ಮಾಡಲು ಇಷ್ಟವಿಲ್ಲ. ವಿಳಾಸ ಹುಡ್ಕೊಂಡು ಅಲೆದಾಡಿದಾಗ ಸಯಾನಿಯಲ್ಲಿ ಆ ನಂಬರಿನ ಮನೆಯೇನೋ ಸಿಕ್ತು. ಆದರೆ ಬಾಗಿಲಿಗೆ ಬೀಗ ಹಾಕಿದ್ದು ನೋಡಿ ನಿರಾಶೆಯೂ ಆಯಿತು. 20 ಸಂಸಾರಗಳಿಗಿಂತ ಹೆಚ್ಚಾಗಿದ್ದ ಆ ಮನೆಯಲ್ಲಿ ಒಬ್ಬರಿಗೊಬ್ಬರು.
ಪರಿಚಿತರೇ ಇರುವರೆಂದು ಹೇಳಲಿಕ್ಕೆ ಸಾಧ್ಯವಿಲ್ಲ. ಮುಂಬಯಿಯ ಗಡಿಬಿಡಿಯ ಜೀವನ ಅವರವರದೇ ಸಾಕು. ನೆರೆಯವರ ವಿಚಾರ ಯೋಚಿಸಬೇಕಾದರೂ ಬಿಡುವೆಲ್ಲಿ. ಮೆಟ್ಟಿಲು ಹತ್ತುವಾಗ ಇಳಿಯುವಾಗ ಬಾಲ್ಕನಿಯಲ್ಲಿ ಉಸಿರಾಡಲು ನಿಂತಾಗ ಒಬ್ಬರ ಮುಖ ಒಬ್ಬರು ನೋಡಿರ್ಬೋದು. ಆದರೂ ಅದನ್ನು ಪರಿಚಯ ಎನ್ನುವಂತಿಲ್ಲ. ಇಲ್ಲಿ ಯಾರನ್ನಾದರೂ ವಿಚಾರಿಸೋಣ, ಮಹೇಶ್ ಸಲಹೆ ನೀಡಿದ. ನಿನಗೆ ಇಲ್ಲಿಯ ಜೀವನ ಗೊತ್ತಿಲ್ಲ. ವರ್ಷಗಟ್ಟಲೆ ಪಕ್ಕದ ಕೋಣೆಯಲ್ಲೇ ಇದ್ರೂ ಒಬ್ಬರ ಹೆಸರು ಮತ್ತೊಬ್ಬರಿಗೆ ತಿಳಿದಿರಲ್ಲ, ತಿಳಿಯುವ ಆಸಕ್ತಿಯೂ ಇರಲ್ಲ, ರಮೇಶ್ ನುಡಿದ. ಹಾಗಾದರೆ ಮಾಡೋದೇನು? ಮಹೇಶ್ ಕೈ ಚೆಲ್ಲಿ ಕುಳಿತುಕೊಂಡು ಮುಂದೆ ಹಾಕಿದ ಸಣ್ಣ ಪೆಟ್ಟಿಗೆಯನ್ನು ದಿಟ್ಟಿಸಿದ. ಹಸಿರು ಬಣ್ಣ ಬಳಿದಿದ್ದ ಡಬ್ಬದ ಮೇಲೆ ಬಿಳಿಯ ಬಣ್ಣದಿಂದ ಆ ಮನೆಯ ನಂಬರನ್ನು ಹಾಕಿದ್ದ. ಅದಕ್ಕೊಂದು ಸಣ್ಣ ಬೀಗ ತಗುಲಿಸಿತು. ಮನೆಯವರು ಹೊರಗೆ ಹೋಗಿರುವಾಗ ಅಂಚೆಯಲ್ಲಿ ಕಾಗದ ಬಂದರೆ ಅದನ್ನು ಹಾಕಲು ಈ ಏರ್ಪಾಡು. ಅದಿಲ್ಲದಿದ್ರೆ ಅಂಚೆಯವ ಏನು ಮಾಡಬೇಕು? ಬಾಗಿಲಿನಲ್ಲಿ ಒಂದು ಸಂದು ಸಹ ಇಲ್ಲ. ವಸಂತಾಳ ಕಾಗದಗಳೆಲ್ಲ ಈ ಡಬ್ಬಿಯಲ್ಲೇ ಕುಳಿತು ಯಜಮಾನ ಬಂದು ತಮ್ಮನ್ನು ಎತ್ಕೊಳ್ಳೋವರೆಗೂ ತಪಸ್ ಮಾಡ್ತಿದ್ವೇನೋ. ಹೀಗೆ ಎಲ್ಲಾದರೂ ಸುತ್ತಕೊಂಡು ಬರೋಣ. ಹಗಲು ಎಲ್ಲೇ ಇರಲಿ, ರಾತ್ರಿ ಮಲಗಲು ಈ ಗೂಡಿಗೆ ಬರಲೇಬೇಕಲ್ಲ, ಆ ಹೊತ್ತಿಗೆ ಬಂದ್ರಾಯ್ತು. ರಮೇಶ್ ಅಣ್ಣನನ್ನು ಹೊರಡಿಸಿಕೊಂಡು ಹೊರಟ. ಸ್ವಲ್ಪ ಮುಂದೆ ಉಡುಪಿ ಹೋಟೆಲ್. ಇಬ್ಬರು ಒಳಗೆ ನುಗ್ಗಿ ಬರಿದಾಗಿದ್ದ ಮೇಜಿನ ಮುಂದೆ ಕುಳಿತರು. ಹೊಗೆ ಆಯುತ್ತಿದ್ದ ಕೆಂಪಗಿನ ದೋಸೆಯನ್ನು ನೋಡಿದಾಗ ಮಹೇಶನ ಮುಖ ಅರಳಿತು. ಮುಂಬೈಯಲ್ಲೂ ಮಸಾಲೆ ದೋಸೆ ಸಿಗ್ತದೇನೋ, ನನಗೆ ಗೊತ್ತೇ ಇರಲಿಲ್ಲ. ಚಪಾತಿ ಹೊರತು ಇನ್ನೇನು ತಿನ್ನುವಂತಿಲ್ಲ ಎಂದಿದ್ದೆ. ಮುಂಬೈಯಲ್ಲಿ ಏನು ಸಿಗೋದಿಲ್ಲ. ದುಡ್ಡು ಖರ್ಚು ಮಾಡಲು ಸಿದ್ಧವಿದ್ರೆ ಇಲ್ಲಿ ಸಿಗದಿರುವ ವಸ್ತುವೇ ಇಲ್ಲ, ರಮೇಶ್ ನಕ್ಕು ಹೇಳಿದ. ಕಾಫಿ ಕುಡಿದು ಎರಡು ಬೀಡ ತೆಗೆದುಕೊಂಡು ಹೊರಗೆ ಬಂದರು. ಈಗ ಇನ್ನೆಲ್ಲಿಗೆ ಎಂಬ ಪ್ರಶ್ನೆ ಮಹೇಶನ ಮುಖದಲ್ಲಿ ಮೂಡಿದುದನ್ನು ಗಮನಿಸಿದ ರಮೇಶ್ ಹೇಳಿದ, ಇಲ್ಲಿ ನೋಡುವ ಸ್ಥಳಗಳು ಬೇಕಾದಷ್ಟಿವೆ. ಸದ್ಯಕ್ಕಂತೂ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗೋಣ. ಕಲ್ಯಾಣಿ ಸೇವೆ, ತೆಂಗಿನಕಾಯಿ ಎಲ್ಲ ಕೊಂಡ್ಕೊಂಡು ದೇವರಿಗೆ ಒಪ್ಪಿಸಿದ್ದಾಯಿತು. ಹೋಗಿ ಬರುವ ಜನರಿಗೆ ಲೆಕ್ಕವೇ ಇಲ್ಲ. ದೇವಸ್ಥಾನದ ಬದಿಗೆ ಕಡಲು ತೆರೆಗಳನ್ನು ಬಂಡೆಗಳಿಗೂ ಗುಡಿಯ ಗೋಡೆಗೂ ಅಪ್ಪಳಿಸಿತ್ತು. ಕೆಂಡದ ಉಂಡೆಯಂತೆ ಕಾಣಿಸುತ್ತಿದ್ದ ಸೂರ್ಯ ನೀಲಿ ಯಾಳಕ್ಕೆ ಇಳಿಯುತ್ತಿದ್ದ. ಕೆಂಪು ನೀಲಿ ಮಿಶ್ರಣದ ದಿಗಂತ ಎದುರಿಗೆ ಹರಡಿದ್ದ ಹೊಳೆಯುವ ನೀಲರಾಶಿ ಕಣ್ಮನಗಳನ್ನು ಅರಳಿಸುವಂತಿತ್ತು. ಸಂಜೆಯ ಶೀತಲ ಗಾಳಿ ಕೊರೆಯುವಂತೆ ಮುಖಕ್ಕೆ ರಾಚಿದಾಗ ರಮೇಶ್ ಎಚ್ಚೆತ್ತ. ಕತ್ತಲು ಕೆಂಪನ್ನು ನುಂಗಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ನಗರ ಲಕ್ಷ್ಮಿಯ ಸೀರೆಯಲ್ಲಿ ನೇಯ್ದಿರುವ ತಾರೆಗಳಂತೆ ಆ ಸಂಖ್ಯಾ ದೀಪಗಳು ಮಿನುಗಿದವು.
ಮೇಲೆ ನಕ್ಷತ್ರ ಮಾಲೆ, ಎದುರಿಗೆ ದೀಪಗಳ ಮಾಲೆ. ಮುಂಬೈ ಎಷ್ಟು ಸುಂದರವಾಗಿದೆ. ಮಹೇಶನ ಬಾಯಿಂದ ಮಾತು ಆಶ್ಚರ್ಯದೊಡನೆ ಮೆಲುವಾಗಿ ಹೊರಬಂತು. ಮುಂಬೈ ನಗರ ನಮ್ಮ ಜನರಿಗೆ ಕಾಣುವ ಕಡಲಿನಂತೆ. ಅದರ ಗರ್ಭದಲ್ಲಿ ಮುತ್ತು ರತ್ನಗಳಂತೆ ಭಯಂಕರ ಪ್ರಾಣಿಗಳೂ ಇವೆ. ಸೌಂದರ್ಯ ಇರುವಷ್ಟೇ ದರಿದ್ರ ಕಷ್ಟ ಕಾರ್ಪಣ್ಯಗಳು ಅಡಗಿವೆ. ಒಂದು ದಿನದಲ್ಲಿ ಅವೆಲ್ಲ ಅರ್ಥ ಆಗೋದಿಲ್ಲ. ಈಗ ನಾವು ಹೊರಡೋಣ. ಅಷ್ಟು ಮೆಟ್ಟಿಲುಗಳನ್ನು ಹತ್ತಿ ಮೇಲ್ ಹೋದಾಗ ಮತ್ತೆ ಬೀಗ ಹಾಕಿದ್ದ ಬಾಗಿಲು ನೋಡಿ ಸಂಜೆಯಿಂದ ತುಂಬಿಕೊಂಡಿದ್ದ ಉತ್ಸಾಹ ಸರ್ರನೆ ಇಳಿದೋಯ್ತು. ಮಹೇಶ್ ಏದುಸಿರು ಬಿಡುತ್ತಾ ಕೇಳಿದ, ಈಗ ಏನು ಮಾಡೋದು? ರಮೇಶನ ಬಾಯಿಗೂ ಬೀಗ ಬಿಗಿದಂತಾಯಿತು. ಮಾತನಾಡದೆ ಸೋತು ನಿಂತ ಅಣ್ಣನನ್ನು ದಿಟ್ಟಿಸಿದ. ಆಗ ಅವರ ಎಡಬದಿಗೆ ಬಾಗಿಲು ತಟ್ಟನೆ ತೆಗೆಯಿತು. ಅದರಿಂದ ಹೊರಕ್ಕೆ ಬಂದ ತರುಣ ಇವರ ಕಡೆ ತಿರುಗಿದಾಗ ಸರಸರನೆ ಮೆಟ್ಟಿಲುಗಳನ್ನು ಇಳಿಯತೊಡಗಿದ. ಬಾಗಿಲು ಹಾಕೊಳ್ಳಲು ಅವನ ಹಿಂದಿನಿಂದ ಬಂದ ವೃದ್ಧರೊಬ್ಬರು ಬಾಗಿಲು ಮುಚ್ಚೋದ್ರಲ್ಲಿ ರಮೇಶ್ ಬೇಗ ಬಂದು ನಮಸ್ಕಾರ ಸ್ವಾಮಿ ಎಂದು ವಂದಿಸಿದ. ಓ, ಕನ್ನಡ ಮಾತನಾಡುವ ಜನ, ಎಲ್ಲಿಯವರು ನೀವು? ಯಾರನ್ನ ನೋಡಬೇಕಿತ್ತು? ಅರ್ಧ ಮುಚ್ಚಿದ ಬಾಗಿಲು ಮತ್ತೆ ತೆರೆಯಿತು. ನಾವು ಮೈಸೂರಿನವರು, ಇವರಿಲ್ಲಿಗೆ ಬಂದ್ವಿ. ಬೆಳಗ್ಗೆಯಿಂದ ಬೀಗ ನೋಡೋದೇ ಆಗಿದೆ. ಮಹೇಶ್ ಮುಚ್ಚಿದ ಬಾಗಿಲಿನತ್ತ ಕೈ ನೀಡಿ ಹೇಳಿದ. ನೀವು ಬೆಳಗ್ಗೆಯೂ ಬಂದಿದ್ರಾ? ಬೆಳಗ್ಗೆ ನೀವು ಆ ರಸ್ತೆ ದಾಟುತ್ತಿದ್ದಿದ್ದು ನಮ್ಮ ಕಿಟಕಿಯಲ್ಲಿ ಕಾಣಿಸಿತು. ದೇಶಪಾಂಡೆ ಆ ಹೊತ್ತಿನಲ್ಲಿ ಸಿಗೋದಿಲ್ಲ. ದೇಶಪಾಂಡೆ ಅಣ್ಣ ತಮ್ಮ ಇಬ್ಬರು ಮುಖ ಮುಖ ನೋಡ್ಕೊಂಡ್ರು. ಮತ್ತೆ ಯಾವಾಗ ಸಿಗ್ತಾರೆ? ರಮೇಶ್ ಸಹಜವಾಗಿ ಕೇಳಿದ. ಸಾಮಾನ್ಯವಾಗಿ ಅವರು ಈ ಹೊತ್ತಿನಲ್ಲಿ ಮನೆಯಲ್ಲಿ ಇರೋರು. ಈ ದಿನ ಪಿಕ್ಚರ್ಗೆ ಹೋಗಿದ್ದಾರೋ ಏನೋ. ಬರುವ ವೇಳೆ ಅವರು ಬರೋವರೆಗೂ ಇಲ್ಲೇ ಕೂತ್ಕೊಳ್ಳುವಂತೆ ಬನ್ನಿ ಒಳಗೆ. ಇಬ್ಬರಿಗೂ ಒಳಗೆ ಹೋಗುವ ಮನಸ್ಸಿಲ್ಲ. ಅಲ್ಲಿ ಮುದುಕ ಮಾತಿಗೆ ಆರಂಭಿಸಿದ್ರೆ ಯಾವ ಮಾತು ಹೇಗೆ ತಿರುಗೋದು? ಬೇಡ ಬಿಡಿ, ಸುಮ್ಮನೆ ನಿಮಗೆ ತ್ರಾಸು. ಇಲ್ಲೇ ನಿಂತರೂ ಆಯಿತು, ಅಥವಾ ಹೊರಗೆ ತಾಸು ಅಡ್ಡಾಡಿ ಬಂದರೂ ಆಯಿತು. ರಮೇಶ್ ನಯವಾಗಿ ವಂದಿಸಿ ಅವರ ಸೂಚನೆ ತಿರಸ್ಕರಿಸಿದ. ಮತ್ತೆ ಅಡ್ಡಾಡುವ ಯೋಚನೆ ಮಹೇಶನಿಗೆ ಇಡಿಸಲಿಲ್ಲ. ಆ ಮೆಟ್ಟಿಲುಗಳನ್ನು ಎರಡು ಸಲ ಏರಿ ಒಂದೊಂದಕ್ಕೆ ಅವನಿಗೂ ಸುಸ್ತಾಗಿತ್ತು. ಮಧ್ಯಾಹ್ನವೆಲ್ಲ ಸುತ್ತಿ ಸಾಕಾಗಿದೆ, ಇನ್ನು ಅಡ್ಡಾಡೋದು ಬೇಡ, ಇಲ್ಲೇ ನಿಂತಿರೋಣ ಮಹೇಶ್ ಬಡಬಡನೆ ಹೇಳಿದ. ತಮ್ಮ ಕಾರ್ಯವನ್ನು ಮುಗಿಸಿ ಪ್ರಸನ್ನರಾಗಿ ಮುದುಕರು ಬಾಗಿಲು ಮುಚ್ಚಿಕೊಂಡು ಒಳಗೆ ನಡೆದರು. ಅವರು ಹೆಚ್ಚು ಕಾಯಬೇಕಾಗಿಲ್ಲ. ದಡದಡನೆ ಮೆಟ್ಟಿಲು ಹತ್ತಿ ಬಂದ ದೇಶಪಾಂಡೆ ತನ್ನ ಬಾಗಿಲಲ್ಲಿ ಇಬ್ಬರು ನಿಂತಿರೋದನ್ನು ಗಮನಿಸಿ ನಿಧಾನವಾಗಿ ಮೇಲ್ ಬಂದ. ಜೇಬಿನಿಂದ ಕೀ ತೆಗೆದು ಬಾಗಿಲು ತಳ್ಳಿ ಹೊರಗಿನಿಂದಲೇ ಕೈ ಹಾಕಿ ದೀಪ ಹಚ್ಚಿದ. ಒಂದು ಕಾಲು ಕೋಣೆಯ ಒಳಗಿಟ್ಟವನು ಇವರು ತನಗಾಗಿ ಕಾದಿರಬಹುದೇ ಎನಿಸಿ ತಡೆದು ನಿಂತು ಅವರತ್ತ ದೃಷ್ಟಿ ಹೊರಳಿಸಿದ.
ದೇಶಪಾಂಡೆ ತಾನೇ? ರಮೇಶ್ ಮುಂದೆ ಬಂದು ಹೇಳಿದ. ಹೌದು ಎಂಬಂತೆ ತಲೆ ಅಲ್ಲಾಡಿಸಿದ ದೇಶಪಾಂಡೆ, ನಾವು ಬೆಳಗ್ಗೆಯೂ ಒಂದ್ಸಲ ಬಂದಿದ್ವಿ, ಬೀಗ ಹಾಕಿತ್ತು, ಸಂಜೆ ಆದರೂ ಸಿಗ್ಬೇಕಲ್ಲ ಎನ್ಕೊಂಡು ಮತ್ತೆ ಬಂದ್ವಿ. ಏನಾದರೂ ಅರ್ಜೆಂಟ್ ಕೆಲಸ ಇತ್ತಾ? ಶಿವಸ್ವಾಮಿನ ನೋಡಬೇಕಿತ್ತು, ಅವರು ಕೊಟ್ಟಿರುವ ವಿಳಾಸ ಇದೆ. ದೇಶಪಾಂಡೆ ಅರೆಕ್ಷಣ ಅನುಮಾನಿಸಿದಂತೆ ತೋರಿತು. ಕೂಡಲೇ ಸವರಿಸಿಕೊಂಡು ಒಳಗೆ ಬರ್ರಿ ಎನ್ನುತ್ತಾ ಕೋಣೆಯ ಬಾಗಿಲನ್ನು ಪೂರ್ತಿ ತೆಗೆದ. ಅತಿ ದೊಡ್ಡದಲ್ಲದ ತೀರಾ ಚಿಕ್ಕದು ಎನ್ನುವ ಬರದ ಸುಮಾರಾದ ಕೋಣೆ. ಮಲಗೋದು, ಕೂರೋದು, ಓದೋದು, ಗೆಳೆಯರೊಡನೆ ಹರಡೋದು ಎಲ್ಲ ಅಲ್ಲಿಯೇ ಆಗಬೇಕು. ದೇಶಪಾಂಡೆಯ ಸರ್ವಸ್ವವು ಆ ಕೋಣೆಯಲ್ಲಿ ಅಡಕವಾಗಿತ್ತು. ಅದಕ್ಕೆ ಎಡಭಾಗಕ್ಕೆ ಒಂದು ಪುಟ್ಟ ಬಾಲ್ಕನಿ, ಬಲಭಾಗಕ್ಕೆ ಒಂದು ಸಣ್ಣ ಕೋಣೆ, ಅದು ಅಡಿಗೆ ಮನೆ. ಅದರಲ್ಲಿ ಒಂದು ಸ್ಟವ್, ಮೂರ್ನಾಲ್ಕು ಅಲ್ಯೂಮಿನಿಯಂ ಪಾತ್ರೆಗಳು, ಚಹಾ ಸಾಮಾನುಗಳಿದ್ದ ಒಂದೆರಡು ಡಬ್ಬಗಳು ಸಹ ಇದ್ದವು. ಮೂಲೆಯಲ್ಲಿದ್ದ ಬಚ್ಚಲಿನಲ್ಲಿ ಸ್ನಾನ ಸಹ ಮಾಡುತ್ತಿದ್ದ ದೇಶಪಾಂಡೆ ಸ್ಟವ್ವಿನ ಮೇಲೆ ಒಂದು ಡಬರಿ ನೀರು ಚೆನ್ನಾಗಿ ಕಾಯಿಸಿಕೊಂಡು ತಣ್ಣೀರು ಬೆರೆಸಿ ಒಂದು ನೀರು ಬಗ್ಗಿಸ್ಕೊಂಡ್ರೆ ಅವನ ಸ್ನಾನ ತೀರ್ತಿತ್ತು. ಬಂದವರು ಅಲ್ಲಿದ್ದ ಎರಡು ಕುರ್ಚಿಗಳನ್ನು ಆಕ್ರಮಿಸಿದ ಮೇಲೆ ಮಂಚದ ಮೇಲೆ ಅಲ್ಲಲ್ಲಿ ಅವ್ಯವಸ್ಥಿತವಾಗಿ ಚೆಲ್ಲಿದ್ದ ಬಟ್ಟೆಗಳನ್ನು ಬದಿಗೆ ಸರಿಸಿ ದೇಶಪಾಂಡೆ ಅಲ್ಲ ಜಾಗ ಗಿಟ್ಟಿಸಿದ. ಮಹೇಶ್ ಕುತೂಹಲದಿಂದ ಆ ಜಾಗವನ್ನು ನಿರೀಕ್ಷಿಸುತ್ತಿದ್ದ. ಇಷ್ಟು ಜಾಗದಲ್ಲಿ ಇಬ್ಬರು ಮನುಷ್ಯರು ವಾಸ ಮಾಡೋದಾದರೂ ಹೇಗೆ ಎಂದು ಅವನ ಯೋಚನೆ. ಅವನ ಮನಸ್ಸನ್ನು ಓದಿಕೊಂಡವನಂತೆ ದೇಶಪಾಂಡೆ ಹೇಳಿದ, ಕ್ಷಮಿಸಿ, ಬೆಳಗ್ಗೆ ಹೊರಡುವ ಅವಸರ, ಕೋಣೆ ತೀರ ಕೊಳಕಾಗಿದೆ, ಬ್ರಹ್ಮಚಾರಿಗಳ ಬೀಡು. ಅದೇನೋ ಸರಿ, ನಮ್ಮ ಕಡೆ ಹಳೆ ಕಾಲದ ದೊಡ್ಡ ಮನೆಗಳು, ಅದನ್ನೇ ನೋಡಿ ಅಭ್ಯಾಸ. ಮೊದಲ ಬಾರಿ ನೋಡಿದಾಗ ಸ್ವಲ್ಪ ಆಶ್ಚರ್ಯ. ಈ ಜಾಗ ಸಾಕೆ? ಮಹೇಶ್ ಕೇಳಿದ. ಅದೇನೋ ಕೇಳ್ತೀರಾ ಬಿಡಿ, ಮುಂಬೈಯಲ್ಲಿ ಇಷ್ಟು ಜಾಗದಲ್ಲಿ ಒಂದು ಸಂಸಾರನೇ ಇರ್ತಾರೆ. ಇಷ್ಟು ಜಾಗ ಇಲ್ಲಿ ಸಿಕ್ಕಿರೋದು ನಮ್ಮ ನಸೀಬು ಅಂತಲೇ ಹೇಳಬೇಕು. ಶಿವಸ್ವಾಮಿ ಎಲ್ಲಿ? ಅವರು ಎಷ್ಟೊತ್ತಿಗೆ ಬರ್ತಾರೆ? ಮೂಲೆಯಲ್ಲಿ ಸುರುಳಿ ಸುತ್ತಿಟ್ಟಿದ್ದ ಮತ್ತೊಂದು ಹಾಸಿಗೆಯನ್ನು ಗಮನಿಸಿ ರಮೇಶ್ ಕೇಳಿದ. ದೇಶಪಾಂಡೆ ಗೋಡೆಯನ್ನು ದಿಟ್ಟಿಸಿದ. ತಲೆಯ ಮೇಲೆ ಕೈ ಇಡಿಸಿ ಥಟ್ಟನೆ ಎದ್ದು ಗೋಡೆಗೆ ತಗುಲಿಸಿದ ಬುಷ್ ಕೋಟ್ನ ಜೇಬಿನಿಂದ ಸಿಗರೆಟ್ ತೆಗೆದು ಮಹೇಶನ ಮುಂದಿಡಿದು ಕಡ್ಡಿ ಕೀರಿದ. ನನಗೆ ಅಭ್ಯಾಸವಿಲ್ಲ, ಮಹೇಶ್ ನಿರಾಕರಿಸಿದ. ಮಹೇಶ್ ಏನೋ ಯೋಚಿಸುವಂತಿದ್ದ ಕಾಲ ತೆಗೆದುಕೊಳ್ಳಲು ಸಿಗರೇಟನ್ನು ಆಶ್ರಯಿಸಿದಂತೆ ತೋರಿತು. ಶಿವಸ್ವಾಮಿ ಯಾವಾಗ ಬರೋರು ಗೊತ್ತಿಲ್ಲ. ದೇಶಪಾಂಡೆ ಒಂದೊಂದೇ ಮಾತನ್ನು ತೂಗಿ ತೂಗಿ ಹೇಳಿದ. ಆದರೆ ಅವರು ಇಲ್ಲಿಲ್ವೇ? ನೋಡಿ, ತಾವ್ಯಾರು? ಶಿವಸ್ವಾಮಿನ ನೋಡೋದ್ರ ಅಗತ್ಯ ಏನು? ಇವೆಲ್ಲ ತಿಳಿದು ಹೊರತು ನಾನು ಯಾವ ಮಾತು ಆಡೋ ಹಾಗಿಲ್ಲ.
ಹೀಗೆ ಹೇಳಿದೆ ಅಂತ ತಪ್ಪು ತಿಳಿಬೇಡಿ. ನನ್ನ ತಂಗಿಯ ಗಂಡ ಅವನು, ಅದಕ್ಕೆ ನೋಡಬೇಕಾಗಿದೆ ಮಹೇಶ್ ಸ್ವಲ್ಪ ಬೇಸರದಿಂದಲೇ ಹೇಳಿದ. ಮುಂಬೈಗೆ ಬಂದು ಅವನನ್ನು ಜೊತೆಯಲ್ಲಿ ಎಳ್ಕೊಂಡು ಹೋಗಿ ತಂಗಿಯ ಮುಂದೆ ನಿಲ್ಲಿಸುವೆನೆಂಬ ಭರವಸೆಯಿಂದ ಬಂದಿದ್ದ. ಅವನಿಗೆ ನಿರಾಸೆಯಾಗಿತ್ತು. ಹಾಗನ್ನಿ, ನನಗೂ ಮುಖದ ಚಹರೆ ಹಾಗೆ ಅನಿಸ್ತು. ಆದ್ದರಿಂದಲೇ ಒಳಗೆ ಕರೆದೆ. ಫೋಟೋ ತೋರಿಸಿದ್ದ ಮದುವೆದು. ಇಲ್ದಿದ್ರೆ ಇಲ್ಲಿ ಯಾರೂ ಇಲ್ಲ ಎಂದು ಹೇಳ್ಬಿಡ್ತಿದ್ದೆ. ಜವಾಬು ಕೊಟ್ಟು ಕೊಟ್ಟು ನನಗೂ ಸಾಕಾಗಿದೆ. ಮಹೇಶ್ ಏನೋ ಹೇಳಲು ಬಾಯಿ ತೆರೆದ. ರಮೇಶ್ ಕಣ್ಸನ್ನೆಯಿಂದ ಅವನನ್ನು ಸುಮ್ಮನಾಗಿಸಿ ತಾನೇ ಮಾತನಾಡಿದ. ನಾವು ಯಾರೆಂದು ತಿಳಿತಲ್ಲ, ಈಗ ದಯವಿಟ್ಟು ಹೇಳಿ. ಶಿವಸ್ವಾಮಿ ಇಲ್ಲಿಲ್ವೇ? ಇಲ್ಲ. ಮತ್ತೆಲ್ಲಿದ್ದಾರೆ? ಗೊತ್ತಿಲ್ಲ. ನೀವು ಹೇಳೋದೇ ನನಗೆ ಅರ್ಥವಾಗ್ತಿಲ್ಲ. ಅವರು ಕೊಟ್ಟಿದ್ದು ಇದೇ ವಿಳಾಸ, ಇದನ್ನು ಬದಲಾಯಿಸುವವರೇ? ಅವರು ಹಿಂದೆ ಎಲ್ಲಿದ್ರು, ಈಗ ಎಲ್ಲಿರೋರೋ ತಿಳಿದು. ಇಲ್ಲಿಂದ ಹೋಗಿ ಎಷ್ಟು ದಿವಸ ಆಯಿತು? ಸುಮಾರು 6 ತಿಂಗಳಾಗಿರ್ಬೋದು. 6 ತಿಂಗಳು. ಮೊನ್ನೆ ಮೊನ್ನೆ ನನ್ನ ತಂಗಿ ಈ ವಿಳಾಸಕ್ಕೆ ಕಾಗದ ಬರೆದೆ ಉತ್ತರವೂ ಬಂದಿದೆ ಮಹೇಶ್ ಉದ್ವಿಗ್ನದಿಂದ ಹೇಳಿದ. ಅದೊಂದು ದೊಡ್ಡ ಕತೆ. ನೀವು ತಾಳ್ಮೆಯಿಂದ ಕೇಳಿದರೆ ನನಗೆ ತಿಳಿದಿದ್ದನ್ನು ಹೇಳ್ತೀನಿ. ಏನು ಬೇಕಾದರೂ ಕೇಳಿ. ಇಲ್ಲಿ ನಾವು ಒಡ ಹುಟ್ಟಿದವರು ಹಾಗೆ ಇದ್ವಿ. ನಮ್ಮಿಬ್ಬರ ನಡುವೆ ಯಾವ ಗುಟ್ಟು ಇದ್ದಿಲ್ಲ. ಮದುವೆ ಆದಾಗ ನಮಗೆ ಅವರದು ಹೊಸ ಪರಿಚಯ. ಇಂದು ಮುಂದು ಗೊತ್ತಿಲ್ಲ. ಯಾರೋ ನಮ್ಮ ತಂದೆಯ ಸ್ನೇಹಿತರು ಮಧ್ಯ ಓಡಾಡಿ ನಿಷ್ಕ್ರಮಿಸಿದ್ರು. ಆಗ ಅವರು ಕೆಲಸದಲ್ಲಿದ್ದರು ಎಂದು ಹೇಳ್ತಿದ್ರು ನಿಜವೇ? ಕರೆ. ಅವ ಬ್ಯಾಂಕ್ನಲ್ಲಿ ನೌಕರಿ ಮಾಡ್ತಿದ್ದ. ಅದರಲ್ಲಿ ಇದ್ದಿದ್ರೆ ಚೆನ್ನಾಗಿತ್ತು. ಬಿಸ್ನೆಸ್ ಅಂತ ಹೊರಟ. ಅವೆಲ್ಲ ನೋಡಿ ಜೂಜು ಇದ್ದಂಗೆ. ಬದುಕಿಸಿದ್ರೆ ಸೈ, ಕೆಟ್ಟರು ಹಾಳಾಯ್ತು. ಆಕಳು ಕೆಚ್ಚಲು ಕೊಯ್ದು ಒಟ್ಟಿಗೆ ಹಾಲು ಹಿಂಡ್ಕೊಂಡು ಸಮಾಚಾರ. ಬಿಸ್ನೆಸ್ ಅಂದರೆ ಅಂಗಡಿ ತೆರೆದಿದ್ದಾನೆ. ಅದೇನೋ ಸರಿಯಾಗಿ ಗೊತ್ತಿಲ್ಲ. ಕೆಲವು ವಿಷಯ ಅವನು ತಾನಾಗೆ ಹೇಳ್ತಿದ್ದ. ನಾನಾಗಿ ಜುಲ್ಮೆ ಮಾಡಿ ಕೇಳಲಿಲ್ಲ. ಅವನು ಹೇಳ್ದಷ್ಟು ಕೇಳ್ಕೊಂಡಿದ್ದೆ. ಯಾವುದೋ 2-3 ಏಜೆನ್ಸಿ ಹಿಡಿದು ಓಡಾಡಿದ. ಮೊದಮೊದಲು ಒಳ್ಳೆ ಲಾಭ ಬರ್ತಿರ್ಬೋದು. ಬಟ್ಟೆ ಬರೀ ಜೋರಾಗಿ ಹಾಕಿ ಧಾರಾಳವಾಗಿ ಕಾಸು ಖರ್ಚು ಮಾಡ್ತಿದ್ದ. ಮೊದಲೇ ಚಂದದ ಮನಸ್ಸು. ಶಿಸ್ತು ಸಿಂಗಾರವಾಗಿ ಬಂದರೆ ಹೆಣ್ಮಕ್ಳು ತಿರುಗಿ ತಿರುಗಿ ನೋಡೋದಷ್ಟೇ. ಅವನಿಗೂ ಹೆಣ್ಣಿನ ಕೈಯಾಲಿ ಇದ್ದಿದ್ದೆ. ರಮೇಶನ ಮುಖ ಪೆಚ್ಚಿತು. ಜೋರಾಗಿ ಕೇಳಿದ. ಅವನಿಗೆ ಮದುವೆಯಾಗಿತ್ತು. ಕೈ ಹಿಡಿದ ಹೆಂಡತಿ ಇದ್ದಾಳೆಂದು ನೆನಪಿರ್ಲಿಲ್ವೇನು? ನಮ್ಮಪ್ಪ ಕಾಗದ ಬರೆದಿದ್ರು, ನಿನ್ನ ಹೆಂಡತಿನ ಕರ್ಕೊಂಡು ಹೋಗು, ಬಿಡುವಿಲ್ಲದಿದ್ರೆ ನಾವೇ ಸಂಗಡ ಕರ್ಕೊಂಡು ಬರ್ತೀವಿ ಎಂದೆಲ್ಲ ಬರೆದಿದ್ರೆ. ಮನೆ ಸಿಕ್ಕಿಲ್ಲ, ಸಿಕ್ಕೂಡಲೇ ಬರ್ತೀನಿ ಅಂತ ಬರೀತಿದ್ದ ಮಹೇಶ್ ದನಿಗೂಡಿಸಿದ.
ಅಣ್ಣವರು ನೀವು ಶಾಂತರಾಗಬೇಕು, ಸಿಟ್ಟಿಗೆದ್ರೆ ಏನು ಉಪಯೋಗ? ನಾನು ಎಚ್ಚರಿಸಿದೆ. ವಸಂತ, ಒಮ್ಮೆ ಕರ್ಸ್ಕೋ, ಇರೋ ಜಾಗದಲ್ಲೇ ಸವರಿಸ್ಕೊಳ್ಳೋಣ ಎಂದು ಹೇಳ್ತಿದ್ದೆ. ನಿಮ್ಮ ತಂದೆಯ ಹತ್ತಿರ ರೊಕ್ಕ ತೆಗೆದಿದ್ನಂತಲ್ಲ, ಅದೇ ಅವನಿಗೆ ದೊಡ್ಡ ಯೋಚನೆಯಾಗಿತ್ತು. ಹೋ, ಅವರು ಸಾಕಷ್ಟು ಎತ್ತಿದ್ರು. ಹೆಣ್ಣು ಕೊಟ್ಟ ಮೇಲೆ ಅವರ ತಾಳಕ್ಕೆ ಕುಣಿಬೇಕಲ್ಲ. ಶಿವಣ್ಣ ಸೊಗಸುಗಾರನಾಗಿದ್ದ, ಆದರೆ ಮೋಹ ಮಾಡೋ ಜಾತಿಯಲ್ಲ. ಅವನು ಏನೋ ಎಣಿಕೆ ಹಾಕಿದ್ದ, ಅದೇನೋ ಆಯಿತು. ವ್ಯವಹಾರ ಮಾಡಿ ಶ್ರೀಮಂತನಾಗಿ ನಿಮ್ಮ ಹಣ ಹಿಂದಕ್ಕೆ ಕೊಟ್ಟು ಎಲ್ಲರ ಕಣ್ಣು ಕುಕ್ಕುವಂತೆ ಬಾಳ್ವೆ ಮಾಡ್ತೀನಿ ಎಂದಿದ್ದ. ನಾನು ಆಗಲೇ ಹೇಳಿದ್ನಲ್ಲ, ಅದು ಜೂಜಿನಂತೆ ಅಂತ. ಅಲ್ಲಿ ಏನು ವ್ಯತ್ಯಾಸ ಆಯಿತು, ಗಂಟು ಸಮೇತ ಮುಳುಗಿಸ್ಬಿಡ್ತು. ಅಂದರೆ ಅವರಿಗೇನು ಮಾಡ್ತಿದ್ದಾರೆ? ಇಲ್ಲಿಗೆ ಬರಲ್ವೇ? ಮುಳುಗಿ ಹೋದ. ವ್ಯವಹಾರನ ಕುದುರಿಸ್ತೀನಿ ಅಂತ ಎಲ್ಲೆಲ್ಲೋ ಸಾಲ ಮಾಡಿದ. ವ್ಯವಹಾರ ಮತ್ತೆ ಕುದುರ್ಲೇ ಇಲ್ಲ. ಜೊತೆಗೆ ಸಾಲಗಾರ ತಲೆ ತಿನ್ನೋ ಹಂಗಾಯ್ತು. ಆಗಲೇ ನೋಡಿ ನಾನು ಈ ಪಚೀತಿಗೆ ಸಿಕ್ಕಾಕೊಂಡಿದ್ದು. ಅಂದರೆ please subscribe the channel, like and share. Thank you.